H Krishnaswamy memorial trust ಹಾಗೂ ರೋಟರಿ ಮಿಡ್ಟೌನ್ ವತಿಯಿಂದ ಕೊಳ್ಳೇಗಾಲದಲ್ಲಿ ಹಮ್ಮಿಕೊಂಡಿದ್ದ ನಮ್ಮೂರ ಕನ್ನಡ ಹಬ್ಬ ಅರ್ಜುನ್ ಜನ್ಯ ಸಂಗೀತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಪ್ರೇಕ್ಷಕರು ಅರ್ಜುನ್ ಜನ್ಯ ಮತ್ತು ಸಂಗಡಿಗರ ಸಂಗೀತಕ್ಕೆ ಫಿದಾ ಆಗುವ ಮೂಲಕ ತಲೆದೂಗಿದ ಘಟನೆಗೆ ಸರ್ಕಾರಿ ಎಂಜಿಎಸ್ವಿ ಕಾಲೇಜು ಮೈದಾನ ಸಾಕ್ಷಿಯಾಯಿತು. H K Trust Rotary Midtown ಆಯೋಜಿಸಿದ್ದ ಕನ್ನಡ ಹಬ್ಬ ಕಾರ್ಯಕ್ರಮದ ಅಂಗವಾಗಿ ಶನಿವಾರ ರಾತ್ರಿ ಅರ್ಜುನ್ ಜನ್ಯ ಮತ್ತು ಸಂಗಡಿಗರಿಂದ ಸಂಗೀತ ಸಂಜೆ ಮ್ಯೂಸಿಕಲ್ ರಸಮಂಜರಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕೊನೆ ತನಕ ಹಾಜರಿದ್ದ ಪ್ರೇಕ್ಷಕರು, ಕನ್ನಡ ಸಿನಿ ರಸಿಕರು, ಖ್ಯಾತ ಸಂಗೀತ ಹಿನ್ನೆಲೆ ಗಾಯಕ ಅರ್ಜುನ್ ಜನ್ಯ, ಅನುರಾಧ ಭಟ್, ಇಂದು ನಾಗರಾಜ್, ಜಸ್ಕರನ್ ಸಿಂಗ್, ಸುನಿಲ್ ಗಜಗುಂಡ, ವ್ಯಾಸರಾಜ್ ಸೇರಿದಂತೆ ಇನ್ನಿತರ ಗಾಯಕರ ಗಾನಸುಧೆಗೆ ಫಿದಾ ಆಗಿ ಕುಣಿದು ಕುಪ್ಪಳಿಸಿ ರಂಜಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಲು ಪ್ರೇಕ್ಷಕರಿಗೆ ಆಯೋಜಕರು ಪಾಸ್ಗಳ ವ್ಯವಸ್ಥೆ ಕಲ್ಪಿಸಿದ್ದರೂ ಸಹ ನಿರೀಕ್ಷೆಗೂ ಮೀರಿದ ಪ್ರೇಕ್ಷಕರು ಆಗಮಿಸಿದ್ದರಿಂದ ಪಾಸ್ಗಳಿದ್ದರೂ ಸೀಟ್ ಸಿಗದೆ ನೂರಾರು ಮಂದಿ ನಿಂತುಕೊಂಡೇ ಕಾರ್ಯಕ್ರಮ ವೀಕ್ಷಿಸಿದರು. ಜನರ ನಿಯಂತ್ರಣವೇ ಪೊಲೀಸರಿಗೆ ತಲೆನೋವಾಗಿ ಪರಿಣಮಿಸಿತ್ತು. ಒಟ್ಟಾರೆ ಸಂಗೀತ ರಸಸಂಜೆಯಲ್ಲಿ ಪಾಲ್ಗೊಂಡಿದ್ದ ಪ್ರೇಕ್ಷಕರು ಹಲವಾರು ಗಂಟೆಗಳ ಕಾಲ ಕಾದು ಕುಳಿತು ಸಂಭ್ರಮಿಸಿದ್ರು. ಈ ವೇಳೆ ಪೊಲೀಸ್ ಇಲಾಖೆಯ ಮಹೇಶ್ ಸೇರಿದಂತೆ ಅನೇಕರನ್ನ ಕಾರ್ಯಕ್ರಮದಲ್ಲಿ ಗೌರವಿಸುವ ಮೂಲಕ ಆರಕ್ಷಕರಿಗೆ ಗೌರವ ಸಲ್ಲಿಸಲಾಯಿತು. ಸಾಲೂರು ಮಠದ ಪೂಜ್ಯ ಡಾಕ್ಟರ್ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿ, ಎಚ್ಕೆ ಟ್ರಸ್ಟ್ನ ಅಧ್ಯಕ್ಷರಾದ Premalatha Krishnaswamy, D Y S P H K Mahanand, Rotary Midtown ಅಧ್ಯಕ್ಷರಾದ ಎಸ್ ಲೋಕೇಶ್, ಕಾರ್ಯದರ್ಶಿ ಎಂ ಪ್ರಕಾಶ್, ಶಿವಾನಂದ್, ಪ್ರವೀಣ್ ಕುಮಾರ್, ನಟರಾಜ್, ಮಾಜಿ ಶಾಸಕ ಜಿಎನ್ ನಂಜುಂಡಸ್ವಾಮಿ, ನಗರಸಭೆ ಅಧ್ಯಕ್ಷೆ ರೇಖಾ ರಮೇಶ್, ಉಪಾಧ್ಯಕ್ಷ ಎಪಿ ಶಂಕರ್, ಮಾಜಿ ಉಪಾಧ್ಯಕ್ಷ ಜೆ ಹರ್ಷ ಇನ್ನಿತರರು ಪಾಲ್ಗೊಂಡಿದ್ದರು. ಇದಕ್ಕೂ ಮುನ್ನ ಮಾತನಾಡಿದ ಶಾಸಕ ಎಆರ್ ಕೃಷ್ಣಮೂರ್ತಿ, ಇದೊಂದು ಅರ್ಥಪೂರ್ಣ ಕನ್ನಡ ಕಾರ್ಯಕ್ರಮ ಎಂದರಲ್ಲದೆ ರಾಜ್ಯೋತ್ಸವ ಆಚರಣೆ ಹಿನ್ನೆಲೆ ಸಂಗೀತ ಕಾರ್ಯಕ್ರಮದಲ್ಲಿ ಅರ್ಜುನ್ ಜನ್ಯ ತಂಡದ ಹಾಡಿಗೆ ಕೊಳ್ಳೇಗಾಲ ಜನ ಕುಣಿದು ಕುಪ್ಪಳಿಸಿ ಆನಂದಿಸಿದ್ದಾರೆ. ಎಚ್ಕೆ ಮಹಾನಂದ್, ಪ್ರವೀಣ್, ಹರ್ಷ ಸ್ನೇಹಿತರ ಶ್ರಮದಿಂದ ಕಾರ್ಯಕ್ರಮ ಯಶಸ್ವಿಯಾಗಿದೆ ಎಂದರು.
ಹಾಗೆ ಉದ್ಘಾಟನೆ ಆದ ನಂತರ ನಮ್ಮ ಕನ್ನಡಾಂಬೆ ತಾಯಿಗೆ ಹಾಗೆ doctor Puneeth Rajkumar, power star doctor Puneeth Rajkumar ಅವ್ರಿಗೆ ಪುಷ್ಪ ನಮನವನ್ನ ಸಲ್ಲಿಸಬೇಕು ಅಂತೇಳಿ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ಕೇಳ್ಕೊತಾ ಇದ್ದೀವಿ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ, ನಮ್ಮ ನಿಮ್ಮೆಲ್ಲರ ಪುನೀತ್ ಸ್ಟಾರ್ಗೆ, ಪವರ್ ಸ್ಟಾರ್ಗೆ. ಅವರು ಯಾವಾಗ್ಲೂ ಯಾವ್ದೇ ವೇದಿಕೆಯಲ್ಲಿ ಹೇಳ್ತಿರ್ತೀನಿ ನಾನು, ನಮ್ಗೆ ನಮ್ಗೆಲ್ಲ ಒಂದು ಹೇಳ್ಬಿಟ್ ಹೇಳ್ಕೊಟ್ಬಿಟ್ಟು ಹೋಗಿದ್ದಾರೆ. ಅವ್ರು ಮಾಡೋ ದಾನದಿಂದ ಈ ಕೈಯಿಂದ ಮಾಡೋ ದಾನ ಈ ಕೈ ಗೊತ್ತಾಗ್ಬಾರ್ದು ಅಂತ. ನಿಜವಾಗ್ಲೂ ಇವತ್ತು ಅವ್ರನ್ನ ದೇವರು ಅಂತ ನಾವು ಪೂಜೆ ಮಾಡ್ತಾ ಇದೀವಿ. ಯಾಕಂದ್ರೆ ಅಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ, ಸಮಾಜಮುಖಿ ಕೆಲಸ ಮಾಡಿದ್ದಾರೆ, ಬಹಳಷ್ಟು ಸಹಾಯವನ್ನ ಮಾಡಿದ್ದಾರೆ. ದಯವಿಟ್ಟು ನಾವು ಬರೀ ಏನೋ ಒಂದ್ ಕೊಡ್ಸ್ಬಿಟ್ಟು ನಾನ್ ಕೊಡಿಸ್ತೆ ನಾನ್ ಕೊಡಿಸ್ತೆ ಅಂತ ಹೇಳುವಂತ ಸಂದರ್ಭದಲ್ಲಿ ಆ ವ್ಯಕ್ತಿ ಎಲ್ಲವನ್ನು ಮಾಡಿ ಏನೂ ಮಾಡಿಲ್ಲ ಅಂತ ಹೇಳಿ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ದಾನವನ್ನ ಯಾರಿಗೂ ಹೇಳ್ಬೇಡಿ, ಇದೊಂದು ಕಲ್ತ್ಕೊಂಡ್ರೆ ಸಾಕು ಅವರ ಒಂದು ಗುಣದಲ್ಲಿ ಅಂತ ಹೇಳ್ತಾ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ, ನಮ್ಮ ನಿಮ್ಮೆಲ್ಲರ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ.
ಪುಷ್ಪ ನಮನ. ಹಾಗೆ ದಯವಿಟ್ಟು ನಮ್ಮ ಆದ್ಮೇಲೆ ದಯವಿಟ್ಟು ಪೊಲೀಸ್ ಅವರು ಅಲ್ಲೇ ನಿಂತ್ಕೋಬೇಕು ಅಂತ ರಿಕ್ವೆಸ್ಟ್ ಇದೆ. ಒಂದು ಒಂದು ವಿ ಟಿ ಅವ್ರಿಗೋಸ್ಕರ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ನಮ್ಮ ಜಿ ಟಿವಿ ಅವರು. ಸೊ ದಯವಿಟ್ಟು ಆ ಸನ್ಮಾನ ಆದಂತ ಪೊಲೀಸ್ ಅವರು ದಯವಿಟ್ಟು ಎಲ್ಲೂ ಹೋಗ್ಬೇಡಿ, ಸ್ಟೇಜ್ ಇಂದ ಕೆಳಗಿಳಿಬೇಡಿ, ಅಲ್ಲೇ ನಿಂತ್ಕೋಬೇಕು ಅಂತ ಕೇಳ್ಕೊತಾ ಇದೀವಿ. ಹಾಗೆ ನೆಕ್ಸ್ಟ್ ಒಂದು ಬ್ಯಾಚ್ ಅನ್ನ ಕರಿತಾ ಇದೀವಿ. ನಮ್ಮ ಶಶಿಕುಮಾರ್ ಪೊಲೀಸ್ ಇನ್ಸ್ಪೆಕ್ಟರ್ ಹನುಸ್ ಹನೂರ್ ಪೊಲೀಸ್ ಠಾಣೆ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳ್ತಾ ಇದೀವಿ. ಹಾಗೆ ನಮ್ಮ ಶಂಕರರಾಜು ಅವರು ದಯವಿಟ್ಟು ಒಂದು ಟ್ರಿಬ್ಯೂಟ್ ಇದೆ ನಮ್ಮ ಜಿ ಕನ್ನಡದ ವತಿಯಿಂದ ಒಂದು ಆರಕ್ಷಕರಿಗೆ ಒಂದು ಟ್ರಿಬ್ಯೂಟ್ ಅನ್ನ ಕೊಡ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಕೂಡ ವರ್ಷ ಮೇಡಮ್, ಯಾಕೆ ಅಲ್ಲಿದ್ದೀರಾ ವರ್ಷ ಮೇಡಮ್? ದಯವಿಟ್ಟು ವೇದಿಕೆಗೆ ಬರ್ಬೇಕು ಅಂತ ಕೇಳ್ಕೊತಾ ಇದೀವಿ. ಬೇಗ ಬೇಗ ಬಂದ್ರೆ ಬೇಗ ಬೇಗ ಸಂಗೀತ ಕಾರ್ಯಕ್ರಮ ರಸ ಸಂಜೆನ ಶುರು ಮಾಡ್ತೀವಿ. ಅದು ತುಂಬಾ ಹಿಂದೆ ನಿಂತು ಈ ಒಂದು ಕಾರ್ಯಕ್ರಮದ ಬೆನ್ನೆಲುಬಾಗಿ ನಿಂತು ಮಹಾನಂದ ಸರ್ ಅವರು ನಿಜವಾಗ್ಲೂ ಇಷ್ಟು ಅದ್ಭುತವಾದ ಕಾರ್ಯಕ್ರಮವನ್ನ ಕಟ್ಕೊಂಡಿದ್ದಾರೆ. ಅವ್ರಿಗೆ ಜೋರಾಗಿ ಚಪ್ಪಾಳೆ ಬರ್ಲಿ. ಹಾಗೆ ಎಲ್ಲ ಎಂಟೈರ್ ನಮ್ಮ ರೋಟರಿ ಸದಸ್ಯರುಗಳಿಗೆ ಎಲ್ಲರಿಗೂ ಕೂಡ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಹಾಗೆ ಎಲ್ಲ ಒಂದು ಫೋಟೋ ಫೋಟೋಗೆ ದಯವಿಟ್ಟು ಒಂದು ಗ್ರೂಪ್ ಫೋಟೋ ನಿಂತ್ಕೊಂಡ್ಬಿಡಿ ಅಂತ ಹೇಳ್ತಾ, ಸೊ ವೇಟ್ ಮಾಡ್ತಾ ಇದ್ದೀರಾ ರಸ ಸಂಜೆಗೆ, ಅರ್ಜುನ್ ಜನ್ಯ ಸರ್ಗೆ, ನಮ್ಮೆಲ್ಲ ಪ್ರೀತಿಯ ಸಿಂಗರ್ಸ್ಗೆ ವೇಟಿಂಗ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇನ್ನೊಂದು ರಿಕ್ವೆಸ್ಟ್ ಇದೆ, ನೆರವೇರಿಸ್ಕೊಡ್ತೀರಾ? ಒಂದು ರಿಕ್ವೆಸ್ಟ್ ಇದೆ, ನಂದು ಪರ್ಸನಲ್ ರಿಕ್ವೆಸ್ಟ್, ನೆರವೇರಿಸ್ಕೊಡ್ತೀರಾ? ಗ್ಯಾರಂಟಿನಾ? ಏನ್ ಗೊತ್ತಾ, ದೇವ್ರಿಗೆ ಹಾಕಿರೋ ಹೂವಗಳನ್ನ ನಾನು ತುಂಬಾ ದಿನದಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ದೇವ್ರಿಗೆ ಹಾಕಿರೋ ಹೂವಗಳಂತ ಹೂವಗಳನ್ನ ನಮ್ಮ ತಾತಾಜಿ ಹೇಳ್ತಾ ಇದ್ರು, ನಮ್ಮ ತಂದೆ ತಾಯಿ ಹೇಳ್ತಿದ್ರಂತ ನಾವು ನದಿಗೆ ಹಾಕ್ತಾ ಇದೀವಿ, ನೀರ್ಗೆ ಹಾಕ್ತಾ ಇದೀವಿ. ನಾವು ಈಗಿನ ಜನರೇಷನ್ಗೆ ಅಂದ್ರೆ ಮುಂದಿನ ಜನರೇಷನ್ಗೆ ಕೊಡ್ಬೇಕಾಗಿರೋದು ಒಳ್ಳೆ ಗಾಳಿ, ಬೆಳಕು ಮತ್ತೆ ಭೂಮಿನ ಕೊಡ್ಬೇಕು. ದಯವಿಟ್ಟು ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ. ಆ ಒಂದು ದೇವರಿಗೆ ಇಟ್ಟಿದ್ದ ಹೂವಗಳನ್ನ ದಯವಿಟ್ಟು ನೀವು ಯಾವ್ದೋ ಒಂದು ಮರದ ಕೆಳಗಡೆ ಹಾಕ್ಬೇಕು ಅಂತ ಕಳಕಳಿಯ ಮನವಿಯನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ನೆರವೇರಿಸ್ಕೊಡ್ತೀರಾ? ಇವತ್ತಿನ ಈ ಅಭಿಯಾನ ಶುರು ಆಗ್ಬೇಕು. ಒಳ್ಳೆ ನೀರ್ ಕೊಡ್ಬೇಕು ನಮ್ಮ ಮಕ್ಕಳಿಗೆ, ಆಯ್ತಾ? Thank you, love you, love you, love you, love you.